ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಕ್ಷರದ ಆಧಾರದ ಮೇಲೆ ಮನುಷ್ಯ ದೇಹದಲ್ಲಿನ ಜೀವಾತ್ಮದ ಗುಣಲಕ್ಷಣಗಳನ್ನ, ಕಾರ್ಯವೈಖರಿಗಳ ಬಗ್ಗೆ ತಿಳಿಬಹುದು. ಅದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಎಷ್ಟು ಜನ ಇದ್ದೀವಿ ನಮ್ಮನ್ನ ನಾವು ಗುರುತಿಸ್ಕೊಳ್ಳೋದಿಕ್ಕೆ ನಮ್ಮ ಕುಟುಂಬ ವರ್ಗದಲ್ಲಿ, ಅಂದ್ರೆ ಭಗವಂತ ಮಾಡಿರ್ತಕ್ಕಂಥ ಒಂದು ಮಾರ್ಕ ಅಕ್ಷರಗಳ ಆಧಾರವಾಗಿ ಹೆಸರಿನ ಮೇಲೆ ನಮ್ಮ ಪರಿಚಯ ನಿಂತಿರುತ್ತೆ. ಅದಕ್ಕೆ ಡೇಟ್ ಆಫ್ ಬರ್ತ್ ಅಂತ ನಾವು ತಗೋತೀವಿ, ಹುಟ್ಟಿದ ದಿನಾಂಕ ಅಂತ. ಹಾಗೆ ಜನ್ಮದ ಹೆಸರು ಅಂತ ಕೂಡ ತಗೋತೀವಿ, ಹುಟ್ಟಿದ ಸಮಯಕ್ಕೆ ಬಂದಂತ ಹೆಸರು ಅಂತ. ಅಂದ್ರೆ ಅದೊಂದು ಪರಿಚಯ, ಈ ದೇಹ ಇರೋವರೆಗೆ ದೇಹಕ್ಕೆ ಪರಿಚಯ. ನಾವು ಮತ್ತಿತರರು ಒಂದು ಮಾತುಕತೆಗೆ ಆಧಾರ ಹೆಸರು. ಇದರ ಆಧಾರವೂ ಕೂಡ ಒಂದು ಶಾಸ್ತ್ರವೇ. ಆ ಶಾಸ್ತ್ರದ ಕಾರಣದಿಂದ ಈ ಹೆಸರುಗಳು ಎಂತಕ್ಕಂಥದ್ದು ಲಭ್ಯವಾಗುತ್ತಾ? ಅದನ್ನು ನಾವು ತಿಳಿಯುವುದಾದ್ರೆ ಹೆಸರು ಬಲ, ಗುರುಬಲ, ದೈವ ಬಲ ಇದೆಯಾ ನೋಡಿ ಅವನಿಗೆ. ಅವನಿಗೆ ಈ ವರ್ಷ ಮದುವೆ ಮಾಡ್ಬೇಕು, ಭೂಮಿ ಖರೀದಿ ಮಾಡ್ಬೇಕು ಅವನ ಹೆಸರಲ್ಲಿ, ಅವನಿಗೆ ಹೆಸರು ಬಲ ಇದೆಯಾ ನೋಡಿ ಅಂತಾರೆ. ಅಂದ್ರೆ ಹೆಸರಿಗೆ ಬಲ, ಗುರುವಿನ ಬಲ, ದೈವದ ಬಲ. ಇಲ್ಲಿ ಬಲವನ್ನ ಕೇಳ್ತಿರ್ತಕ್ಕಂಥದ್ದು ಯಾಕೆ ಬಲ? ಆ ಹೆಸರಿಗೆ ಬಲವ್ಯಾಕೆ ಬೇಕು? ಭಗವಂತ ಸೃಷ್ಟಿ ಮಾಡಿದ್ದಾನೆ ಅಂದ್ಮೇಲೆ ಎಲ್ಲಾನು ಕೂಡ ಕೊಡ್ತಾನೆ, ಕೊಡೋನು ಅವನೇ, ನಡ್ಸೋನು ಅವನೇ. ಹಾಗಿದ್ದ ಮೇಲೆ ಆ ಹೆಸರಿಗೆ ಬಲ ಯಾಕೆ? ನಾವು ಎಲ್ಲ ಅಕ್ಷರಗಳ ವಿಭಾಗದಲ್ಲಿ ಸ್ವರಗಳು, ವ್ಯಂಜನಗಳು ಈ ಎಲ್ಲವನ್ನು ಕೂಡ ನಾವು ನೋಡ್ತೀವಿ, ಯೋಗವಾಹಕಗಳು. ಅದರಲ್ಲಿ ಇಷ್ಟೇ ಅಕ್ಷರ ಅಂತ ಯಾಕಿರ್ಬೇಕು? ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕನ್ನಡದ ರಚನೆಯನ್ನ ಏನ್ ಮಾಡಿದ್ದಾರೆ, ಆ ಅಕ್ಷರಗಳಲ್ಲೇ ಅಕ್ಷರಗಳ ಜೋಡಣೆಯಿಂದ ಹೆಸರು ಉತ್ಪನ್ನವಾಗಿ ಆ ಹೆಸರಿಗೊಂದು ಶಕ್ತಿ ಮತ್ತು ಆ ಹೆಸರಿನ ಮೂಲ ಆಧಾರ ಯಾವುದಾದ್ರೂ ಒಂದಿದೆ. ಹಾಗಿದ್ಮೇಲೆ ಆ ಹೆಸರಿನ ಆಧಾರವಾಗಿ ಆ ಜೀವಾತ್ಮಕ್ಕೆ ಏನಾದ್ರೂ ಸಂಬಂಧ ಇದೆ, ಯಾವ ದೇಹವನ್ನು ಹೊಂದಿದೆ ಅದು, ಆ ಹೆಸರು, ಅಕ್ಷರ, ಶಕ್ತಿ ಎಂಬತಕ್ಕಂಥದ್ದು ಆ ಜೀವಾತ್ಮದ ಜೊತೆಗೆ ಏನಾದ್ರು ಕನೆಕ್ಟಿವಿಟಿ ಹೊಂದಿರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಹೊಂದಿರುತ್ತೆ. ನಾನು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ನನ್ನನ್ನು ಮನೆಯಲ್ಲಿ ಸವಿತಾ ಎಂದು ಕರೆಯಲಾಗುತ್ತೆ. ಸವಿತಾ ಅಂದ್ರೆ ಅದು ಸೂರ್ಯ ಅಂತ. ಸೂರ್ಯದೇವನ ಹೆಸರಲ್ಲಿ ಸವಿತಾ ಎಂಬತಕ್ಕಂಥದ್ದು ಕೂಡ ಒಂದು.
ಈ ಹೆಸರನ್ನ ಯಾರೋ ನರ್ಸು ಸಜೆಸ್ಟ್ ಮಾಡಿದಂತೆ, ಇವಳಿಗೆ ಇದನ್ನೇ ಹೆಸರಿಡಿ, ನನ್ನ ಹೆಸರನ್ನೇ ಇಡಿ. ಇಲ್ಲಿ ನನ್ನ ಉದಾಹರಣೆಯನ್ನೇ ನಾನು ತಗೊಳ್ಳೋದಾದ್ರೆ, ನಾನು ಸೂರ್ಯದೇವನ ಆರಾಧನೆಯನ್ನ ಮಾಡ್ತೇನೆ. ನನಗೆ ಬೆಳಕಿನ ಲೋಕ ಇಷ್ಟ, ನನಗೆ ಸೂರ್ಯದೇವನು ಕೂಡ ಇಷ್ಟ. ಅದು ಈಗಲ್ಲ, ನನಗೆ ಬುದ್ಧಿ ಗೊತ್ತಿಲ್ಲ, ತಿಳುವಳಿಕೆ ಗೊತ್ತಿಲ್ಲ, ಜ್ಞಾನ ಗೊತ್ತಿಲ್ಲ, ಆಚರಣೆ ಗೊತ್ತಿಲ್ಲ, ಶಾಸ್ತ್ರ ಗೊತ್ತಿಲ್ಲ, ಈ ರೀತಿಯಾದಂಥ ಆಧ್ಯಾತ್ಮಿಕ ಪ್ರಗತಿ ಇಲ್ಲ, ಸಾಧನೆ ಇಲ್ಲ, ಇತ್ಯಾದಿ ಏನೂ ಇಲ್ಲ. ಅದಕ್ಕೆ ಮುಂಚಿತವಾಗ್ಲಿಂದಾನೇ ನಾನು ಕನೆಕ್ಟಿವಿಟಿ. ಅದು ಹೇಗೆ ಬಂತು? ಒಂದು ಆತ್ಮಲೋಕಕ್ಕೆ ಸಂಬಂಧಿಸಿರುತ್ತೆ, ಆತ್ಮ ದೈವಕ್ಕೆ ಸಂಬಂಧಿಸಿರುತ್ತೆ, ಆತ್ಮ ಆ ಸ್ಥಿತಿಯನ್ನ ಹೊಂದಿರುತ್ತೆ. ಎಲ್ಲೂ ಕೂಡ ಆತ್ಮದ ಸ್ಥಿತಿ ಎಂಬತಕ್ಕಂಥದ್ದು ಕಟ್ಟಾಗಿರೋದೇ ಇಲ್ಲ. ಯಾವುದೇ ಮನುಷ್ಯನಿರ್ಲಿ ನಮ್ಮ ಭೂಮಂಡಲದಲ್ಲಿ, ಅವರಿಗೆ ಯಾವುದೇ ಒಂದು ಹೆಸರು ಬರ್ಬೇಕಂದ್ರೆ ಹುಟ್ಟಿದ ಸಮಯ ಎಂಬತಕ್ಕಂಥದ್ದು, ಡಾಕ್ಟರ್ ಒಂದು ಸಮಯ ಕೊಟ್ರೆ ಅವರು ಆ ಮಕ್ಕಳು ಒಂದು ಸಮಯ ಕೊಡ್ತಾವೆ. ಈಗಿನ ಕಾಲದವ್ರು ಇದ್ದಾರೆ, ಹುಣ್ಣಿಮೆನಲ್ಲಿ ಮಕ್ಳು ಹುಟ್ಟಬೇಕು, ದೀಪಾವಳಿನಲ್ಲೇ ಹುಟ್ಟಬೇಕು, ಯುಗಾದಿನಲ್ಲೇ ಹುಟ್ಟಬೇಕು, ಅದಕ್ಕೋಸ್ಕರ ಆಪರೇಷನ್ ಮಾಡಿಸ್ಕೋತಾರೆ. ಡೇಟ್ ನೋಡ್ಕೊಂಡು ಆ ಮಕ್ಳು ಗರ್ಭಧಾರಣೆ ಮತ್ತು ಆ ಡೇಟ್ ನೋಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಆ ಮಕ್ಕಳನ್ನ ಜನ್ಮ ಕೊಡ್ತಕ್ಕಂಥದ್ದು. ಆ ಸಮಯಕ್ಕೆ ಏನು ಹೆಸರು ಬರುತ್ತೆ, ಆ ಹೆಸರನ್ನೇ ಇಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್ ಅಂತ. ಮನುಷ್ಯನೇ ಒಂದು ಬಗೆದರೆ ದೈವವೇ ಒಂದು ಬಗೆ ಇತ್ತಂತೆ. ಹಾಗಾಗಿ ಮನುಷ್ಯನ ತಿಳುವಳಿಕೆಗೆ ಮೀರಿ ನಡ್ಕೊಳ್ತಕ್ಕಂಥ ಕಾರ್ಯಾವಳಿಯನ್ನು ಮಾಡಿದ್ರೆ ಶಾಸ್ತ್ರಗಳೇನು ಬದಲಾಗೋದಿಲ್ಲ, ಕರ್ಮಗಳೇನು ಬದಲಾಗೋದಿಲ್ಲ, ಕರ್ಮ ಫಲಗಳೇನು ಬದಲಾಗೋದಿಲ್ಲ. ಬೇಕಾದ್ರೆ ನಮ್ಮ ಹಿರಿಯರನ್ನ ಕೇಳಿ, ಎಷ್ಟು ಜನ ಯಾವ ಡೇಟಿಗೆ ಹುಟ್ಟಿದ್ರು, ಈಗ ಅವ್ರಿಗೆ ಯಾವ ಡೇಟ್ ಇದೆ, ಅವ್ರು ಯಾವ ಡೇಟಿನ ಆಧಾರದ ಮೇಲೆ ಮುಂದುವರಿತಾ ಇದ್ದಾರೆ. ನಾವು ಹುಟ್ಟಿದ್ದೇ ಒಂದು, ನಮ್ಮ ಮನೆಯಲ್ಲಿ ಬರ್ದಿಟ್ಟಿದ್ದೆ ಒಂದು, ನಾನು ಹುಟ್ಟಿದ್ದೇ ಒಂದು, ನನಗೀಗಿರ್ತಕ್ಕಂಥ ಡೇ ದಾಖಲಾತಿದ್ದೆ ಆಧಾರ್ ಕಾರ್ಡಲ್ಲಿ ಅಥವಾ ಡೇಟ್ ಆಫ್ ಬರ್ತು ಏನಿದೆ ಅದರಲ್ಲಿ ಇರೋದೇ ಒಂದು ಅಂತ ಹೇಳ್ತಾರೆ. ಹಾಗಾದ್ರೆ ಗ್ರಹಗತಿಗಳು ಅವರನ್ನ ಬಿಟ್ರ ಯಾವುದೇ ಸಮಯಕ್ಕೆ ಕರ್ಮ ಫಲಗಳು ಎಂಬತಕ್ಕಂಥದ್ದು ದೂರವಾದ್ವಾ, ಬದಲಾಯಿಸಿದ್ವಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇಲ್ಲಿ ಮನುಷ್ಯ ಮಾತ್ರ ಅಲ್ಲ, ಆತ್ಮಗಳ ಹಾವಳಿ ಕೂಡ ಇರುತ್ತೆ. ಬದಲಾವಣೆಗೆ ಹುಟ್ಟತಕ್ಕಂಥ ಸಂದರ್ಭಕ್ಕೆ, ಸಮಯಕ್ಕೆ ಬದಲಾಯಿಸ್ತಾವ ಅವು. ಆ ಸಮಯಕ್ಕೆ ವಿರುದ್ಧವಾಗಿಯೂ ಕೂಡ ಆ ಮಕ್ಕಳು ಹುಟ್ಟತಕ್ಕಂಥ ಸಂದರ್ಭಗಳು ಕೂಡ ಇರುತ್ತೆ. ಆ ಸಮಯದ ಆಧಾರವಾಗಿ ಹೆಸರು ಎಂಬತಕ್ಕಂಥದ್ದು ಬಂದ್ರೆ ಅಂದ್ರೆ ಜೀವಾತ್ಮಕ್ಕೆ ಆ ಒಂದು ಅಕ್ಷರಗಳ, ಆ ಪದಗಳ, ಆ ಹೆಸರಿನ ಕನೆಕ್ಟಿವಿಟಿ ಪೂರ್ವದಲ್ಲೇ ಇರುತ್ತೆ. ಆ ಕಾರಣಕ್ಕೆ ಯಾರಾದ್ರೂ ಒಬ್ರು ಇಲ್ಲ, ಒಬ್ರು ಯಾರಾದ್ರೂ ಹೆಸರಿಟ್ಟಿದ್ರೆ, ಇಲ್ಲ ಈ ಹೆಸರು ಸರಿ ಇಲ್ಲ, ಇದು ಬೇಡ, ಇದನ್ನು ಬದಲಾಯಿಸ್ಲೇಬೇಕು ಅಂತ ಹಠ ಮಾಡ್ತಾರೆ ಯಾರ್ದಾರ ಕುಟುಂಬದಲ್ಲಿ. ನಾನು ಹೇಳಿದ ಹೆಸರನ್ನೇ ಇಡ್ಬೇಕು ಅಂತ ಕೂತ್ಕೋತಾರೆ.
ಅಂದ್ರೆ ನೀವು ಪ್ರತಿ ಜೀವಾತ್ಮವನ್ನು ಗಮನಿಸಿ, ಯಾವುದೇ ಜೀವಾತ್ಮಕ್ಕೂ ಕೂಡ ಭಗವಂತ ಆಲೋಚನೆಗಳನ್ನ ಕೊಡದೆ, ವಿಚಾರಗಳನ್ನ ಕೊಡದೆ, ಶಕ್ತಿಯನ್ನ ಕೊಡದೆ ಮಿದುಳಿನಲ್ಲಿ ವಿಷಯಗಳು ಉತ್ಪನ್ನವಾಗಲು ಸಾಧ್ಯವಾಗುವುದಿಲ್ಲ. ಮಧ್ಯ ಒಂದು ಮಧ್ಯದಲ್ಲಿ ಒಬ್ಬ ಮನುಷ್ಯ ಮಧ್ಯಂತರದಲ್ಲಿ ಬಂದು ಇಲ್ಲ ನಾನು ಹೇಳಿದ ಹೆಸರನ್ನೇ ಇಡ್ಬೇಕು, ನನಗೆ ಇದೇ ಬೇಕು, ಅವ್ರಿಗೆ ಆ ಹೆಸರು ಎಲ್ಲಿಂದನಾದ್ರೂ ಸೂಚನೆ ಆಗಿರ್ಲಿ, ಅಂದ್ರೆ ಸೂಚನೆ ಅಂತೂ ಆಗಿದೆ ಅಂತ ಅರ್ಥ. ಅಂದ್ರೆ ಆ ಹೆಸರುಗಳು ಆ ಜೀವಾತ್ಮವನ್ನ ಹಿಂಬಾಲಿಸಿ ಬಂದಿದೆ ಅಂತ ಅರ್ಥ. ಹಿಂಬಾಲಿಸಿ ಬಂದಿದೆ ಅಂದ್ರೆ ಕರ್ಮಗಳ ಲೆಕ್ಕಾಚಾರ, ಕಾರ್ಯಗಳ ಲೆಕ್ಕಾಚಾರ, ಆ ಆತ್ಮ ಬಂದಿರ್ತಕ್ಕಂಥ ಲೋಕಗಳ ಲೆಕ್ಕಾಚಾರ, ಅವರ ಪೂರ್ವಜರ ಅನುಸಾರವಾಗಿರ್ತಕ್ಕಂಥ ಲೆಕ್ಕಾಚಾರ, ದೈವಶಕ್ತಿಗಳ ಅನುಗ್ರಹ ಕೃಪೆಯ ಲೆಕ್ಕಾಚಾರ, ದೈವದ ಸಂಪರ್ಕ ಮುಂದುವರೆದಿರ್ತಕ್ಕಂಥ ಸ್ಥಿತಿಯ ಲೆಕ್ಕಾಚಾರ, ಈ ಒಂದು ಭೂಮಿ ಮೇಲೆ ಇರ್ತಕ್ಕಂತಹ ಕಾರ್ಯಾವಳಿಗಳನ್ನ ಮಾಡಲಿಕ್ಕೆ ಅದು ತಂದಿರ್ತಕ್ಕಂತಹ ಹೆಸರಿನ ಬಲದ ಲೆಕ್ಕಾಚಾರ, ಇದೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಹಾಗಾದ್ರೆ ಹೆಸರಿನ ಆಧಾರದ ಮೇಲೆ ಜೀವಾತ್ಮದ ಗುಣಲಕ್ಷಣಗಳನ್ನ ಕಂಡುಹಿಡಿಯಬಹುದೇ? ಅವಶ್ಯವಾಗಿ ಕಂಡುಹಿಡಿಯಬಹುದು. ಈಗ ಯಾರು ಚಿತ್ರರಂಗ ಆಗಿರ್ಬೋದು, ರಾಜಕೀಯ ರಂಗ ಆಗಿರ್ಬೋದು, ಅನ್ಯ ರಂಗಗಳಲ್ಲಾಗಿರ್ಬೋದು, ಸಾಮಾನ್ಯರೇ ಆಗಿರ್ಬೋದು, ತಮ್ಮ ಹೆಸರನ್ನ ಅಕ್ಷರಗಳ ಮೂಲಕ ಬದಲಾಯಿಸ್ಕೊಂಡಿದ್ದಾರೆ, ಹೆಸರುಗಳನ್ನೇ ಬದಲಾಯಿಸ್ಕೊಂಡಿದ್ದಾರೆ. ಅದರ ನಂತರದಲ್ಲಿ ಅವರಿಗೆ ಪ್ರಗತಿ ಎಂಬತಕ್ಕಂಥದ್ದು ಕೂಡ ಲಭ್ಯ ಆಗಿದೆ. ಭಾಗ್ಯೋದಯದ ಸಂದರ್ಭ ಬರಬೇಕು, ಯಾರು ಕೂಡ ಅವರನ್ನ ಹೆಸರನ್ನ ಬದಲಾಯಿಸ್ಕೊಳ್ಳಿಕ್ಕಿಲ್ಲ ಅಂದ್ರೆ ಆಗೋದಿಲ್ಲ ಅಷ್ಟು ಸುಲಭವಾಗಿ. ಆ ಥರದಲ್ಲಿ ಈ ಲೋಕದಲ್ಲಿ ಏನೂ ಆ ಮನುಷ್ಯನ ಭಾಗ್ಯಕ್ಕಿಲ್ಲದು ಕೂಡ ನಡೀಲಿಕ್ಕೆ ಕಷ್ಟ ಇದೆ. ಹಾಗಂತ ಯಾರು ನಿರಂತರ ಶ್ರಮವನ್ನು ಪಡಬಾರ್ದು, ಹಾಗೆ ಇರ್ಬೇಕಂತ ಅಲ್ಲ. ಯಾರು ಅವಶ್ಯಕತೆಗೂ ಮೀರಿ ತನ್ನನ್ನ ತಾನು ಸೃಜಿಸುತ್ತಾರೆ. ಸೃಜನೆ ಅಂದ್ರೆ ಉತ್ಪನ್ನ, ಸೃಷ್ಟಿ ಅಂತ. ತನ್ನನ್ನ ತಾನು ನಿರ್ಮಾಣ ಮಾಡಿಕೊಳ್ತಕ್ಕಂಥ ಬ್ರಹ್ಮ ಮನುಷ್ಯ. ಹಾಗಾಗಿ ತನ್ನನ್ನ ತಾನು ಯಾರು ಅವಿರತ ಶ್ರಮದಿಂದ ಸೃಷ್ಟಿಸಿಕೊಳ್ತಾನೆ, ಅವನು ಪೂರ್ವ ಜನ್ಮದಲ್ಲಿ ಭಾಗ್ಯವನ್ನು ತಂದಿಲ್ಲದೆ ಇದ್ರೂ ಕೂಡ ಉತ್ತಮವಾದಂಥ ಭಾಗ್ಯವನ್ನು ರಚನೆ ಮಾಡ್ಕೊಳ್ತಾನೆ. ಯಾರು ತನ್ನನ್ನ ತಾನು ಸೃಜಿಸಿಕೊಳ್ತಾನೆ ಭಗವಂತ ಕೊಟ್ಟಿರ್ತಕ್ಕಂಥ ಫ್ರೀ will ಆಧಾರದ ಮೇಲೆ ಸಕಾರಾತ್ಮಕವಾಗಿ, ಅವನು ಶುಭವನ್ನೇ ಕೂಡ ಪಡ್ಕೊಳ್ತಾನೆ. ಹೀಗಿದ್ದಾಗ ಹೆಸರುಗಳು ಕೂಡ ಅಷ್ಟೇ, ಆ ಮನುಷ್ಯನ ಪೂರ್ವಜನ್ಮದ ಆಧ್ಯಾತ್ಮಿಕ ಕಾರ್ಯಾವಳಿಗಳಾಗಿರ್ಬೋದು, ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಜೀವನದ ಕಾರ್ಯಗಳಾಗಿರ್ಬೋದು, ಅದರ ಅನುಸಾರವಾಗಿ ಆ ಅಕ್ಷರಗಳು, ಆ ಅಕ್ಷರಗಳಲ್ಲಿ ಇರ್ತಕ್ಕಂಥ ಶಕ್ತಿ, ಆ ಪದ, ಆ ಪದಕ್ಕೆ ಇರ್ತಕ್ಕಂಥ ಶಕ್ತಿ ಆ ಮನುಷ್ಯನನ್ನ ಹಿಂಬಾಲಿಸುತ್ತೆ. ಅದರ ಆಧಾರವಾಗಿ ಆ ಮನುಷ್ಯನ ಗುಣಲಕ್ಷಣಗಳನ್ನ ಕಾಣ್ಬೋದು. ಆ ನೀವು ಹೇಳ್ತೀರಾ, ಒಬ್ಬ ರುದ್ರ ಅಂತ ಇದ್ದಾನೆ, ಇಲಿ ಆಡ್ದಂಗ ಆಡ್ತಾನೆ ಅಂತ, ಆ ಹೆದರ್ಕೊಂಡು ಕೂತ್ಕೋತಾನೆ, ಅವನ ಹೆಸರು ನೋಡಿದ್ರೆ ರುದ್ರ ಅಂತ ಇದೆ, ಅವನು ಹೆದರ್ಕೊಂಡು ಕೂತ್ಕೋತಾನೆ. ಆ ಹೆಸರಿಗೆ ವಿರುದ್ಧವಾದಂತಹ ಗ್ರಹಗತಿಗಳಿರ್ತಾವೆ. ಅವನು ರುದ್ರಾನೇ, ಅವನು ಉಗ್ರವಾಗಿ ಆಡ್ತಕ್ಕಂಥ ಸ್ವಭಾವನೇ ತಂದಿರ್ತಾನೆ. ಆದ್ರೆ ಗ್ರಹಗಳ ಆ ಒಂದು ಮನುಷ್ಯನಿಗೆ ನೀಚ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸ್ಥಿತಿಗತಿ ಕರ್ಮಾನುಸಾರವಾಗಿ ಆ ಸಮಯಕ್ಕೆ ಮನುಷ್ಯನನ್ನ ತಳ್ಳಿ ನಿಲ್ಲಿಸ್ತಕ್ಕಂಥದ್ದು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಆಗ ಅವನು ರುದ್ರನಾಗೋದ್ರ ಬದಲಿಗೆ ಸುಮ್ಮನೆ ಸ್ಮೂತ್ ಆಗಿರ್ತಕ್ಕಂಥ ಸೌಮ್ಯ ಆಗ್ತಾನೆ.
ಹ ಮಂದಗಾಮಿ ಆಗ್ತಾನೆ. ಆದ್ರೆ ಹೆಸರಿನ ಆಧಾರವಾಗಿ ಆ ಮನುಷ್ಯನ ದೇಹದ ಪ್ರಕೃತಿ, ಮನಸ್ಸಿನ ಪ್ರಕೃತಿ, ಕಾರ್ಯದ ಪ್ರಕೃತಿಗಳು ಕೂಡ ಕಾರ್ಯವನ್ನು ಮಾಡ್ತಾ ಯಶಸ್ಸನ್ನ ಕೂಡ ಆ ಮನುಷ್ಯನ ಹೆಸರಿನ ಆಧಾರದ ಮೇಲೆ ಬಲ ಎಂಬತಕ್ಕಂಥದ್ದು ನಿರ್ಮಾಣ ಆಗತ್ತೆ. ಏಕೆಂದ್ರೆ ಯಾವ ಒಂದು ಅಕ್ಷರಗಳ ಆಧಾರದ ಮೇಲೆ ಹೆಸರು ನಿಂತಿದೆಯೋ, ಇನ್ನೊಂದ್ಸಾರಿ ಹೇಳ್ತೇನೆ ಇದನ್ನು, ಯಾವ ಒಂದು ಅಕ್ಷರಗಳ ಆಧಾರದ ಮೇಲೆ ಹೆಸರು ನಿಂತಿದೆಯೋ ಆ ಹೆಸರನ್ನ ಪುನರುಚ್ಚರಣೆ ಪುನರುಚ್ಚರಣೆ ಪುನರುಚ್ಚರಣೆಯನ್ನ ಮಾಡುವುದರಿಂದ ಈ ದೇಹಗಳ ಸೆಲ್ಗಳೆಲ್ಲವೂ ಕೂಡ ಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು, ಶಕ್ತಿಯ ಸೆಲ್ಗಳು ಎನರ್ಜಿಯಿಂದ ಕೂಡಿರ್ತಕ್ಕಂಥದ್ದು. ಈ ಸಮಸ್ತ ಸೃಷ್ಟಿಯು ಕೂಡ ಉಸಿರಾಡ್ತಾ ಇರ್ತಕ್ಕಂಥದ್ದು, ಉಸಿರಾಟದಲ್ಲಿ ಬರ್ತಕ್ಕಂಥದ್ದೆಲ್ಲವೂ ಕೂಡ ಸ್ವರಗಳೇ ಆಗಿದೆ. ಆ ಸ್ವರಗಳ ಕಂಪನದಿಂದ ದಿನದ, ತಿಂಗಳ, ವರ್ಷದ ಕಾರ್ಯಾವಳಿಗಳು ಎಂಬತಕ್ಕಂಥದ್ದು ಬದಲಾವಣೆಯನ್ನ ಹೊಂದ್ತಾ ಇರುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಚಲನೆ ಎಂಬತಕ್ಕಂಥದ್ದು ಏನಾದ್ರೂ ಒಂದಿದ್ರೆ ಅದಕ್ಕೆ ಆಧಾರ ನಾವು ಮಾತನಾಡ್ತಕ್ಕಂಥ ಶಬ್ದಗಳು. ಈ ಶಬ್ದಗಳು ಸೃಷ್ಟಿಯಲ್ಲಿ ಉತ್ಪನ್ನವಾಗಿರ್ತಕ್ಕಂಥ ಅನಾಹತ ಶಬ್ದಗಳೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದಾಗ ಆ ಶಬ್ದದಲ್ಲಿ ಇರ್ತಕ್ಕಂಥ ವೈಬ್ರೇಷನ್ ಈ ಚಿಕ್ಕ ಮನುಷ್ಯನ, ಸಣ್ಣ ಮನುಷ್ಯನ ಒಂದು ಮನುಷ್ಯ ಕುಲ ಏನಿದೆ ಒಂದೇ ಒಂದು ಈ ಸೃಷ್ಟಿಯಲ್ಲಿ ಸ್ವಲ್ಪ ತುಂಬಾ ಸಣ್ಣ, ತುಂಬಾ ಅಲ್ಪ ಸ್ಥಿತಿ, ಅದರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಆ ಒಂದು ಮನುಷ್ಯನ ಜೀವದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಅದರನುಸಾರವಾಗಿ ಸಕಾರಾತ್ಮಕ ಹೆಸರುಗಳಿದ್ರೆ, ಅದರಲ್ಲಿ ಶಕ್ತಿ ಇದ್ರೆ ಮ್ಯಾಕ್ಸಿಮಮ್ ಆ ಮನುಷ್ಯನಿಗೆ ಏಳಿಗೆ ಕಲ್ಯಾಣ ಆಗುತ್ತೆ. ಯಾಕೆಂದ್ರೆ ಯಾವ ಹೆಸರನ್ನ ಹಿಡಿದು ಅವ್ರ ಮನೆಯಲ್ಲಿ ಕರೀತಾ ಇರ್ತಾರೆ, ಆ ಮನುಷ್ಯನನ್ನ ಹೆಸರ ಯಾವ ಹೆಸರಲ್ಲಿ ಆ ಮನುಷ್ಯ ನೋಂದಣಿಯನ್ನ ಮಾಡ್ಕೊಂಡಿರ್ತಾನೆ, ಆ ಹೆಸರಲ್ಲಿ ಬರ್ತಕ್ಕಂಥ ಶಬ್ದದ ಶಬ್ದ ತರಂಗಗಳು ಆ ಮನುಷ್ಯನನ್ನ ದೇಹ, ಬುದ್ಧಿಯ ಪ್ರಕೃತಿಯನ್ನು, ಜೀವನದ ಪ್ರಕೃತಿಯನ್ನು ಕೂಡ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಇದು ಅಂತರ್ನಿಹಿತ ಶಕ್ತಿಯ ಆಚರಣೆ. ಇದರ ಇದರ ಆ ಒಂದು ಬಹಿರ್ಮುಖ ಸ್ಥಿತಿ ಅಕ್ಷರಗಳ ರೂಪದಲ್ಲಿ, ಕಾರ್ಯಗಳ ರೂಪದಲ್ಲಿ ಗೊತ್ತಾಗೋದಿಲ್ಲ. ಆದರೆ ಮನುಷ್ಯ ಜೀವನದಲ್ಲಿ ಅನುಭವವನ್ನ ಯಾರು ಪಡೆದಿದ್ದಾರೆ, ಬದಲಾವಣೆಯನ್ನ ತಂದು ಜೀವನದಲ್ಲಿ ಯಶಸ್ಸನ್ನ ಪಡೆದಿದ್ದಾರೆ, ಆ ಯಶೋಗಾಥೆಯನ್ನ ನೀವು ಜೀವಂತ ಸಾಕ್ಷಿಗಳನ್ನಾಗಿ ಓದಿದಲ್ಲಿ, ತಿಳಿದಿದ್ದಲ್ಲಿ, ಅಥವಾ ನೀವು ಈಗಲೇ ಹಾಲಿ ಪ್ರಸ್ತುತ ಇರ್ತಕ್ಕಂಥ ಜನರಲ್ಲಿ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ನೀವು ನೋಡಿದಲ್ಲಿ ನಿಮಗೆ ಸಹಜವಾಗಿ ಅಂಗೈನಲ್ಲಿ ಇರ್ತಕ್ಕಂಥ ಉಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಹಾಗೆ ನಿಮ್ಮ ಎದುರಿನಲ್ಲಿ ಇರ್ತಕ್ಕಂಥ ಸಾಕ್ಷಿಗೆ ಮತ್ತೆ ಪೂರ್ವಕಾಲದ ಶಾಸ್ತ್ರ, ಕಣ್ಣಿಗೆ ಕಾಣದಿರ್ತಕ್ಕಂಥ ಶಕ್ತಿಯ ಕಣ್ಣಿನಿಂದ ನೋಡ್ತಕ್ಕಂಥ ಅಗತ್ಯ ನಿಮಗಿರೋದಿಲ್ಲ.
ಈಗ ಯಾರು ದೈವಕ್ಕೆ ಸಂಬಂಧಪಟ್ಟಂತ ಹೆಸರುಗಳನ್ನು ಇಟ್ಕೊಂಡು ಅನಾಚಾರ ಕಾರ್ಯಗಳನ್ನು ಮಾಡ್ತಾರೆ, ಹಾನಿಗೊಳಗಾಗ್ತಾರೆ. ದೈವಿಕ ಹೆಸರುಗಳನ್ನು ಇಟ್ಕೊಂಡು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೆ, ಅವರು ಶ್ರೇಷ್ಠರಲ್ಲಿ ಪರಮ ಶ್ರೇಷ್ಠರಾಗ್ತಾರೆ. ಹಾಗೆಯೇ ಯಾವ ಒಂದು ಶಕ್ತಿಗಳ ಹೆಸರನ್ನು ಕೂಡ ಇಟ್ಕೊಂಡಿರ್ತಾರೆ, ಅವರ ನೀವು ಗಮನಿಸಿ. ಯಾವುದು ಯಶಸ್ಸು ಕೊಡ್ತಕ್ಕಂಥದ್ದಿರುತ್ತೆ, ಯಾವುದು ಶಕ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವುದು ತೇಜಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವುದು ಏಳಿಗೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವುದು ಒಂದು ಸೃಷ್ಟಿಯಲ್ಲಿನ ಸಕಾರಾತ್ಮಕ ಒಂದು ಸ್ಥಿತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ ಅಂತ ಹೆಸರುಗಳನ್ನ ಇಟ್ಕೊಂಡಿರ್ತಕ್ಕಂತಹ ದೇಹದಲ್ಲಿನ ಸೂಕ್ಷ್ಮ ತರಂಗಗಳು ಮತ್ತು ಸೂಕ್ಷ್ಮ ಶಕ್ತಿಯು ಆ ಮನುಷ್ಯನನ್ನ ಪ್ರಗತಿಯತ್ತ ಕೊಂಡೊಯ್ಯುತ್ತೆ. ಹಾಗಾಗಿ ಯಾವ ಹೆಸರಿನ ರಾಶಿಗಳಿರ್ತಾವೆ ಅವು ಕೂಡ ಪ್ರಭಾವ ಬೀರ್ತಾವೆ, ಗ್ರಹಗಳು ಕೂಡ ಪ್ರಭಾವ ಬೀರ್ತಾವೆ, ಅವರ ಹೆಸರು ಕೂಡ ಪ್ರಭಾವ ಬೀರ್ತಾವೆ, ಅವರ ಜೀವನದ ಮೇಲೆ ಅವಶ್ಯವಾಗಿ ಪ್ರಭಾವವನ್ನು ಬೀರ್ತಾವೆ. ಈ ಭೂತತ್ವ, ಜಲತತ್ವ ಇದನ್ನ ನಾವು ಈ ಭೌತಿಕ ಸ್ಥಿತಿಯಲ್ಲಿರೋ ಕಾರಣ ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ ಎರಡು ಸ್ಥಿತಿಯನ್ನ. ಆದರೆ ನಾವೆಲ್ಲವೂ ಪೂರ್ಣ ಸಂಪೂರ್ಣ ಎನರ್ಜಿ. ಏಕೆಂದ್ರೆ ಇದನ್ನ ನಾವೇನ್ ಪಡ್ಕೊಂಡಿದ್ದೀವಿ, ಎಲ್ಲಿವರೆಗೆ ನಮ್ಮ ಜೀವಾತ್ಮಕ್ಕೆ ಆ ಇದು ಸಕಾರಾತ್ಮಕವಾಗಿರುತ್ತೋ ಅದು ಅಲ್ಲಿವರೆಗೆ ಇರುತ್ತೆ. ಎಲ್ಲಿವರೆಗೆ ಅದು ಸಕಾರಾತ್ಮಕವಾಗಿ ಇರೋದಿಲ್ಲ ಆಗ ಇದನ್ನ ಬಿಡುತ್ತೆ. ಅದು ಎನರ್ಜಿ ಇರುವ ಕಾರಣ ಇನ್ನೊಂದು ರೂಪಸ್ಥಿತಿಯನ್ನು ಕರ್ಮಾನುಸಾರವಾಗಿ ಪಡ್ಕೊಳ್ಳಿಕ್ಕೆ ಹೋಗುತ್ತೆ. ಇದರ ಅರ್ಥ ಏನು? ಪೂರ್ಣ ಸ್ವರಗಳ ಆಧಾರದ ಮೇಲೆ, ಶಬ್ದಾವಳಿಯ ಆಧಾರದ ಮೇಲೆ ಈ ಲೋಕದ ಸ್ಥಿತಿಗತಿಗಳು ಎಂಬತಕ್ಕಂಥದ್ದು ನಿಂತಿದೆ. ಹೆಸರು ಕೂಡ ಶಕ್ತಿಯೇ. ಸ್ವರಗಳ ಆಧಾರದ ಮೇಲೆ ಈ ಒಂದು ಸ್ವರ ಎಂಬತಕ್ಕಂಥದ್ದೇನಿದೆ, ನಿಮಗೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಪ್ರಗತಿ ಎಂಬತಕ್ಕಂಥದ್ದು ಲಭ್ಯವಾದ್ರೆ ನಾವು ಮಾತನಾಡ್ತಕ್ಕಂಥ ಮಾತು ಸಮಸ್ತ ಬ್ರಹ್ಮಾಂಡದಲ್ಲೂ ಕೂಡ ಕೇಳಿಸುತ್ತೆ. ಅಯ್ಯೋ, ನೀವು ಮಾತಾಡ್ತಾ ಇರೋದಿಷ್ಟು ಇಷ್ಟೊಂದು ಸುಳ್ಳು ಹೇಳ್ಬಾರ್ದು ಅಂತ ಅನ್ಕೋಬೇಡಿ. ನಾನು ಹೇಳ್ದೆ ಇದಕ್ಕೊಂದು ವ್ಯಾಖ್ಯಾನ ಏನಂತ, ಯಾವಾಗ ನಿಮಗೆ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆಗತ್ತೆ ಅಂತ ಸಂದರ್ಭದಲ್ಲಿ ನಾನು ಮಾತನಾಡ್ತಕ್ಕಂಥ ಮಾತು ಸಮಸ್ತ ಸೃಷ್ಟಿಯ ಮೂಲೆ ಮೂಲೆಯನ್ನು ಕೂಡ ತಲುಪ್ತಾ ಇದೆ. ನಿಮಗೆ ಆಧ್ಯಾತ್ಮಿಕ ಪ್ರಗತಿ ಆದಾಗ ಈ ವಿಷಯಗಳ ಅರಿವು, ಜ್ಞಾನ ಎಂಬತಕ್ಕಂಥದ್ದು ಬರುತ್ತೆ. ಏಕೆಂದ್ರೆ ನಾನಿಲ್ಲಿ ಉತ್ಪನ್ನ ಮಾಡ್ತಕ್ಕಂಥ ಸ್ವರ ಏನಿದೆ, ಸಮಸ್ತದಲ್ಲೂ ಅಡಕವಾಗಿರ್ತಕ್ಕಂಥ ಆ ಶಬ್ದದ ಕಾರಣದಿಂದಾನೇ ಈ ಒಂದು ಸಣ್ಣ ದೇಹದಲ್ಲಿ ಸ್ವರ ಉತ್ಪನ್ನವಾಗ್ತಾ ಇದೆ. ಅಂದ್ರೆ ಅಲ್ಲೆಲ್ಲಾ ಕೂಡ ವಿಸ್ತರಿಸಿರುವುದರಿಂದ ಈ ಧ್ವನಿ ಉತ್ಪನ್ನವಾಗುತ್ತೆ. ಇದು ಸ್ವಯಂ ಉತ್ಪನ್ನವಾಗಲು ಆ ಥರದ ಯಾವುದೇ ನೈಜ ಶಕ್ತಿಯನ್ನ ಇದು ಹೊಂದಿರೋದಿಲ್ಲ. ಹಾಗೆ ಮನುಷ್ಯನ ಹೆಸರು ಏನಿರುತ್ತೆ ಆ ಹೆಸರು ಕೂಡ ಮನುಷ್ಯನ ಮೇಲೆ, ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಆ ಒಂದು ಅಕ್ಷರದ ಆಧಾರದ ಮೇಲೆ ಜೀವಾತ್ಮದ ನಡೆನುಡಿಯನ್ನ, ನಡಿತಕ್ಕಂಥದ್ದು ನುಡಿತಕ್ಕಂಥದ್ದು ಹೇಗಿದೆ ಅನ್ನೋದಕ್ಕೆ ನೀವು ಕೆಲ ಈಗ ಪ್ರಸ್ತುತ ಇರ್ತಕ್ಕಂತಹ ಮನುಷ್ಯರ ಆ ಹೆಸರಿನ ಆಧಾರದ ಮೇಲೆ, ಅವರ ಗುಣ ಚರ್ಯದ ಆಧಾರದ ಮೇಲೆ ನೀವು ನೋಡಿದಂತಹ ಪಕ್ಷದಲ್ಲಿ ಹೇಗೆ ಹೇಗಿರ್ತಾರೆ ಅಂತ ನೀವು ತಿಳಿಬೋದು. ಉಗ್ರ ಹೆಸರುಗಳನ್ನ ಇಟ್ಕೊಂಡಿದ್ದಂತಹ ಪಕ್ಷದಲ್ಲಿ ಅವರ ಸ್ವಭಾವ, ದೇಹ, ಅವರ ಚರ್ಮ, ಅವರ ಕಣ್ಣು, ಅವರ ಕಾರ್ಯ ವೈಖರಿ ಎಲ್ಲವೂ ಕೂಡ ಉಗ್ರವಾಗಿ ನಿರ್ಮಾಣ ಆಗ್ತಾ ಇರುತ್ತೆ. ಹಾಗೆ ಸಾಧು ಸ್ಥಿತಿಯಲ್ಲಿ ಅವರ ಹೆಸರು ಇಟ್ಕೊಂಡಿದ್ದಂತಹ ಪಕ್ಷದಲ್ಲಿ ಅದೇ ರೀತಿಯಾಗಿ ಕೂಡ ನಿರ್ಮಾಣವಾಗಿ ಕಾರ್ಯವನ್ನು ಕೂಡ ಮಾಡ್ತಾ ಇರುತ್ತೆ. ಹಾಗಾದ್ರೆ ಅದಕ್ಕೆ ವಿರುದ್ಧವಾಗಿ ಇದ್ದಂತಹ ಪಕ್ಷದಲ್ಲಿ ಏನು, ಅವ್ರು ಸೌಮ್ಯ ಅಂತ ಇಟ್ಕೊಂಡಿದ್ದಾರೆ ಹೆಸರು, ಅವಳು ನೋಡೋದು ಗಾಳಿ ಆಡ್ದಾಗ ಆಡ್ತಾಳೆ, ಅಂತ ನೀವು ಕೇಳ್ಬೋದು. ಆದ್ರೆ ಆ ಸಂದರ್ಭಕ್ಕೆ ಅವ್ರಿಗೆ ಸಂಖ್ಯೆಯನ್ನು ಕೂಡ ಗಮನಿಸ್ಬೇಕು, ಅವರ ಜಾತಕದಲ್ಲಿ ಇರ್ತಕ್ಕಂಥ ಗ್ರಹಗತಿಗಳನ್ನು ಕೂಡ ಗಮನಿಸ್ಬೇಕು. ಅದಕ್ಕಿಂತ ವಿಶೇಷವಾಗಿ ಸೌಮ್ಯ ಅಂತ ಇದ್ರೆ ಅವಳು ಒಳ್ಳೆಯವಳೆ, ಅವಳು ಗಾಳಿಯಲ್ಲ. ಆದ್ರೆ ಅವಳಿಗೆ ದೋಷ ಎಂಬತಕ್ಕಂಥದ್ದು ಏನಾದ್ರೂ ತಂದಿದ್ರೆ ಅವಳು ಸೌಮ್ಯ ಸೌಮ್ಯವಲ್ಲ, ಅದು ಗಾಳಿ, ಅದು ದುಷ್ಟತೆಯನ್ನ ನಡೆಸ್ತಾ ಇರ್ತಕ್ಕಂಥ ಸ್ಥಿತಿ ಆಗಿರುತ್ತೆ. ಹಾಗಾಗಿ ಸುಮ್ಮನೆ ಸೌಮ್ಯ ಎನ್ ಎನ್ನೋದು ಹೆಸರು ಬಂದಿರೋದಿಲ್ಲ. ಸುಮ ಆದ್ರೆ ಅದೊಂದು ಪರಿಮಳ, ಅದು ಸೊಗಸಾಗಿರ್ತಕ್ಕಂಥದ್ದು. ಅದಕ್ಕೆ ವಿರುದ್ಧವಾಗಿ ಒಬ್ಬ ಮನುಷ್ಯ ನಡೀತಾ ಇದ್ದಾನೆ ಅಂದ್ರೆ ಅದು ದೋಷ ಕಾರ್ಯ ಮಾಡ್ತಾ ಇದೆ, ಅವಳ ಹೆಸರಲ್ಲ. ಹಾಗಾಗಿ ಅದನ್ನ ಅವಶ್ಯವಾಗಿ ಮನುಷ್ಯರ ಹೆಸರುಗಳು ಅವರನ್ನ ಆಳ್ವಿಕೆ ಮಾಡುತ್ತೆ, ಅವರನ್ನ ಶುಭವನ್ನಾಗಿ ಕೂಡ ಮಾಡುತ್ತೆ. ಕೆಟ್ಟ ಕೆಟ್ಟ ಹೆಸರನ್ನ ಇಟ್ಕೊಂಡು ಏನಾರ ಆಣೆ ಬರದಲ್ಲಿ ಬಂದಿದ್ರೆ ಆ ಮನುಷ್ಯನನ್ನ ಹಾಳಿ ಹಾನಿಗೂ ಕೂಡ ಒಳಪಡಿಸುತ್ತೆ. ಇದೆಲ್ಲವೂ ಕೂಡ ಆ ಮನುಷ್ಯರ ಹೆಸರ ಆಧಾರದ ಮೇಲೆ ಅವರ ಜೀವನದ ಸ್ಥಿತಿಗತಿಗಳನ್ನು ಕೂಡ ತಿಳಿಬೋದು. ಹಾಗಾದ್ರೆ ನೀವು ಇನ್ನೊಂದು ಕ್ವಶನ್ ಮಾಡ್ತೀರಾ, ಒಂದೇ ಹೆಸರಲ್ಲಿ ಕೋಟಿ ಜನ ಇದ್ದಾರೆ, ಕೋಟಿ ಕೋಟಿ ತರ ಆಚರಣೆ ಮಾಡ್ತಾರೆ, ಯಶಸ್ಸೇ ಲಭ್ಯ ಆಗಿಲ್ಲ ಅಂದ್ರೆ ಪ್ರಯತ್ನವೂ ಕೂಡ ಮುಖ್ಯ. ಯಾರು ಅವರಿಗೆ ಲಭ್ಯವಾಗಿರ್ತಕ್ಕಂಥ ಪ್ರಯತ್ನಗಳನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ವಿಫಲರಾಗಿರ್ತಾರೋ, ಯಾರು ಬಳಕೆ ಮಾಡ್ಕೊಳ್ತಾರೋ ಅವ್ರು ಸಫಲರಾಗಿರ್ತಾರೆ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಸಿಗುತ್ತೆ. ಆ ಧೂಪದ ಪೌಡರ್ಗೆ ಆರ್ಡರ್ ಮಾಡಿ ತರಿಸ್ಕೊಂಡು ಅದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರಣ ಮಾಡೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋದು, ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದು ಹಣಕಾಸಿನ ಅರ್ಜೆಗೆ ಸಂಬಂಧಪಟ್ಟಂತೆ ನೀವು ಆ ಒಂದು ಪೌಡರ್ನ ಬಳಸ್ಕೊಂಡು ಅನುಕೂಲ ಪಡಿಬೋದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಮೈಗೆ ಹಚ್ಚತಕ್ಕಂಥ, ತಲೆಗೆ ಹಚ್ಚತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.